ನಮಸ್ಕಾರ ಸ್ನೇಹಿತರೆ, SNC all in one channel ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಭಾಷಿತಗಳನ್ನು ನೋಡಿ ಸುಮ್ಮನಿರಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮನುಷ್ಯನ ನಿರೀಕ್ಷೆ ಹೆಚ್ಚಾದಷ್ಟು ದೇವರ ಪರೀಕ್ಷೆಗಳು ಹೆಚ್ಚಾಗುತ್ತವೆ. ಕಡಿಮೆ ನಿರೀಕ್ಷೆ ಮಾಡಿ ಕಡಿಮೆ ಪರೀಕ್ಷೆ ತೆಗೆದುಕೊಳ್ಳುವುದು ಜಾಣತನ. ಮನುಷ್ಯನ ನಿಜಗುಣ ಅರ್ಥವಾಗುವುದು ಅವರ ಜೊತೆ ಕೆಲಕಾಲ ವಾಸ ಮಾಡಿದರೆ ಮಾತ್ರ. ಮೇಲ್ನೋಟಕ್ಕೆ ಎಲ್ಲವೂ ಆಕರ್ಷಕವಾಗಿಯೇ ಕಾಣುತ್ತದೆ. ಕಣ್ಣು ತಾನು ಕಂಡದ್ದನ್ನು ತಾನೇ ಮಾತಿನ ಮೂಲಕ ವಿವರಿಸಲಾರದು. ಬಾಯಿ ತಾನು ಆಡುವುದನ್ನು ನೋಡಲಾರದು. ಕಿವಿ ಆಲಿಸಿದ್ದನ್ನು ಕಾಣಲಾರದು, ಕೇಳಲಾರದು. ಎಲ್ಲವುಗಳು ಪರಸ್ಪರ ಸಹಕಾರದಿಂದ ಅದ್ಭುತವಾದ ಕ್ರಿಯೆ ನಡೆಯುತ್ತದೆ. ಕುಟಿಲತಂತ್ರಗಳಿಂದ ಸದಾಕಾಲ ಎಲ್ಲವನ್ನೂ ಯಾಮಾರಿಸಲು ಸಾಧ್ಯವಿಲ್ಲ. ಯಾರಾದರೂ ಒಬ್ಬ ಉತ್ತಮ ಜ್ಞಾನ ಇರುವ ವ್ಯಕ್ತಿಯಿಂದ ಕುತಂತ್ರಗಳು ಹೊರಗೆಡವಲ್ಪಡುತ್ತದೆ. ಮಿತ್ರನಾದವನು ಸಂತೋಷದಲ್ಲಿ ಹೆಚ್ಚು ಪಾಲ್ಗೊಳ್ಳುವುದಿಲ್ಲ. ಆದರೆ ಸಂಕಷ್ಟದ ಸಮಯದಲ್ಲಿ ಮಾತ್ರ ಹಗಲು ಇರುಳು ಎನ್ನದೇ ಜೊತೆಗಿರುತ್ತಾನೆ. ಬೇರೆಯವರನ್ನು ಅನುಕರಿಸುವ ಮೊದಲು ಎಚ್ಚರ ವಹಿಸಬೇಕು. ಅವರ ಅನುಭವವು ನಮ್ಮ ಅನುಭವಗಳಿಗೆ ಹೊಂದಿಕೆಯಾಗದಿರಬಹುದು. ಹಾಗೇನಾದರೂ ಆದರೆ ಬದುಕು ನರಕವಾಗುತ್ತದೆ. ಅಂತರಾಳದ ಪ್ರೀತಿಗೆ ಮಾತ್ರ ಇನ್ನೊಬ್ಬರ ಮನಸ್ಸಿನ ಆಳಕ್ಕಿಳಿದು ವಿವರಿಸುವ ಸಾಮರ್ಥ್ಯವಿರುತ್ತದೆ. ಬೇರೆಯವರ ನೋವನ್ನು ಗ್ರಹಿಸುವ ಶಕ್ತಿ ಇರುತ್ತದೆ. ಪ್ರೀತಿ ನಿಯಂತ್ರಿಸಲು ಆಗದ ವಿಷಯ ಎನ್ನುವುದು ಶುದ್ಧ ಸುಳ್ಳು. ಭಾವನೆಗಳನ್ನು ನಿಯಂತ್ರಿಸಲು ಕಲಿತರೆ ಪ್ರೀತಿಯನ್ನು ನಿಯಂತ್ರಿಸಿ ಸಕಾರಾತ್ಮಕವಾಗಿಸುವುದು ಕಷ್ಟವೇನಲ್ಲ. ಮನಸ್ಸಿನ ಹುಚ್ಚು ಆಲೋಚನೆಗಳನ್ನು ಉದಾತ್ತಗೊಳಿಸಿದಾಗ ಅವು ಸೃಜನಶೀಲ ಆಲೋಚನೆಗಳಾಗುತ್ತವೆ. ಯಾವುದನ್ನೂ ಪರೀಕ್ಷಿಸದೆ ಸಾರಾಸಗಟಾಗಿ ತಿರಸ್ಕರಿಸಬಾರದು. ಜೊತೆಯಲ್ಲಿರುವಾಗ ಇರದ ಬೆಲೆ ಕಳೆದುಕೊಂಡಾಗ ಸಿಗುತ್ತದೆ. ಆದರೆ ಅನುಭವಿಸಲು ಕಳೆದುಕೊಂಡಿದ್ದು ಇರುವುದಿಲ್ಲ. ಇದೇ ಬದುಕಿನ ವಿಪರ್ಯಾಸ. ಸಂಬಂಧಗಳು ಹೃದಯದಿಂದ ಪ್ರಾರಂಭವಾಗಿ ಬುದ್ಧಿಯಿಂದ ಆಳಲ್ಪಡಬೇಕು. ಸ್ವಾರ್ಥದಿಂದ, ದ್ವೇಷದಿಂದ ಕೂಡಿದ್ದರೆ ಜೀವನದುದ್ದಕ್ಕೂ ನೋವಿನ ಬುತ್ತಿಯನ್ನೇ ಉಣಬೇಕಾದೀತು. ಮುಚ್ಚಿಟ್ಟ ಸತ್ಯ ಒಂದಲ್ಲ ಒಂದು ಬಾರಿ ಹೊರಬರುತ್ತದೆ. ಆಗ ಅದು ಬರೀ ಸತ್ಯವಾಗಿರುವುದಿಲ್ಲ. ಬದಲಿಗೆ ಅದು ಸುಡುವ ಬೆಂಕಿಯಾಗಿ ಬದುಕನ್ನು ದಹಿಸಬಹುದು. ಒಳ್ಳೊಳ್ಳೆ ಬಟ್ಟೆಗಳನ್ನು ಧರಿಸಿದವರು ನಾಗರಿಕರಲ್ಲ. ಉತ್ತಮವಾದ ಸಂಸ್ಕಾರ ಹೊಂದಿದವರು ಮಾತ್ರ ನಾಗರಿಕರು. ಯಾರು ಸದಾಕಾಲ ತನ್ನನ್ನು ತಾನು ವೈಭವೀಕರಿಸಿ ಮಾತನಾಡುತ್ತಿರುತ್ತಾರೋ ಅವರಲ್ಲಿಯೇ ಹೆಚ್ಚು ಕೆಟ್ಟತನವಿರುತ್ತದೆ, ಸ್ವಾರ್ಥವಿರುತ್ತದೆ, ದುರಾಶೆ ಇರುತ್ತದೆ. ಹುಟ್ಟಿನಿಂದ ಯಾವ ಮಗುವೂ ಏನನ್ನೂ ಕಲಿತಿರುವುದಿಲ್ಲ. ಸುತ್ತಲಿನ ಪರಿಸರ ಹಾಗೂ ಜನ ಎಲ್ಲವನ್ನೂ ಕಲಿಯುವಂತೆ ಮಾಡುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ನಮಸ್ಕಾರ.